ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಕೊಲ್ಲೂರು ದಳಿಯಲ್ಲಿ ಗೇರು ಮರ ಹೇಗಿರುತ್ತೆ, ಗೋಡಂಬಿ ಬೀಜ ಹೇಗಿರುತ್ತೆ, ಗೋವೆ ಹಣ್ಣು ಕೊಯ್ದಿದ್ದು ಇತ್ಯಾದಿಗಳನ್ನು ತೋರಿಸಿದ್ದೆ. ಈ ಈ ಹಸಿ ಬೀಜವನ್ನು ಹೀಚೋದು ಹೇಗೆ ಅಂತ ತೋರಿಸೋಕೆ ಅಂತ ತಂದಿದ್ದು ಸ್ವಲ್ಪ ಒಣಗಿತ್ತು. ಆದರೂ ಒಂದೆರಡನ್ನು ಈ ಹಸಿ ಬೀಜವನ್ನು ತೆಗೆಯುವ ವಿಧಾನವನ್ನು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಚೂಪಾಗಿರುವ ಎರಡು ಕೋಲುಗಳನ್ನು ತೆಗೆದುಕೊಂಡು ಅದರ ಮಧ್ಯದಲ್ಲಿರುವ ಈ ರೀತಿಯಾದ ಗಟ್ಟಿ ಭಾಗವನ್ನು ತೆಗೆದುಕೊಳ್ಳಬೇಕಾಗತ್ತೆ. ನಾವು ಚಿಕ್ಕವರಿರುವಾಗ ಇಂತಹ ಬೀಜಗಳನ್ನು ಗೇರು ಮರದ ಅಡಿಯಲ್ಲಿಯೇ ಕುಳಿತು ಹೀಗೆ ಬೀಜವನ್ನು ಸುಲಿದು ತಾಜಾ ತಾಜಾ ತಿನ್ನೋ ರುಚಿಯನ್ನು ಮರೆಯಲು ಸಾಧ್ಯವಿಲ್ಲ. ಇದರ ತೊಟ್ಟನ್ನು ಈ ರೀತಿಯಾಗಿ ತೆಗೆದುಕೊಂಡು ಹೀಗೆ ಕಾಲಿನ ಬೆರಳಿನ ಅಡಿಯಲ್ಲಿ ಇಟ್ಟು ಇದನ್ನು ಎರಡು ಕೋಲುಗಳ ಸಹಾಯದಿಂದ ನಿಧಾನವಾಗಿ ತೆಗೆಯಬೇಕು. ಇದರ ಸೊನೆಯು ತುಂಬ ಕಟುವಾಗಿರುತ್ತೆ, ಚರ್ಮವನ್ನು ಸುಡುತ್ತೆ. ಹಾಗಾಗಿ ಇದರ ಎಣ್ಣೆಯನ್ನು ಕೈಗೆ ಕಾಲಿಗೆ ಎಲ್ಲಿಯೂ ತಾಗದಂತೆ ಎಚ್ಚರಿಕೆ ವಹಿಸಿಕೊಳ್ಳಬೇಕು. ಮೊದಲಿಗೆ ತೆಂಗಿನ ಎಣ್ಣೆಯನ್ನು ಕೈಗೆ ಕಾಲಿಗೆ ಎಲ್ಲ ಒರೆಸಿಟ್ಟುಕೊಂಡರೆ ಸುಡುವ ಸಂಭವವು ಕಡಿಮೆ ಆಗುತ್ತೆ. ನೋಡಿ, ಬೀಜವನ್ನು ಸುಲಿದ ನಂತರ ಇದರ ಹೊರಗಿನ ಈ ಸಿಪ್ಪೆಯನ್ನು ತೆಗೆಯಬೇಕು, ಇಲ್ಲವಾದಲ್ಲಿ ಬಾಯೆಲ್ಲ ಕಹಿ ಕಹಿ ಆಗುತ್ತೆ. ನಂತರ ಈ ಒಳಗಿನ ಬೀಜವು ತುಂಬ ರುಚಿಯಾಗಿರುತ್ತೆ. ತಾಜಾ ತಾಜಾ ಈ ಗೋಡಂಬಿಯನ್ನು ತಿನ್ನುವ ಸವಿಯನ್ನು ಮರೆಯೋಕೆ ಸಾಧ್ಯವಿಲ್ಲ. ನಾವೆಲ್ಲ ಚಿಕ್ಕವರಿರುವಾಗ ಇದರ ಸವಿಯನ್ನು ಉಂಡಿದ್ದನ್ನು ನಿಮ್ಮೊಡನೆಯೂ ಹಂಚಿಕೊಳ್ಳುವ ಅಂತ ಇದನ್ನು ತೆಗೆಯುವ ಸುಲಭದ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಒಂದು ವೇಳೆ ಸ್ವಲ್ಪ ಒಣಗಿದರೆ, ಅಂದರೆ ಇಷ್ಟೊಂದು ಒಣಗಬಾರದು, ಇದು ಮನೆಯಲ್ಲಿಯೇ ಒಳಗಡೆನೇ ಇಟ್ಟಿದ್ದರಿಂದ ಸ್ವಲ್ಪ ಕಪ್ಪಾಗಿದೆ ಅಷ್ಟೇ. ಇದನ್ನು ಈ ರೀತಿಯಾಗಿ ಎಣ್ಣೆ ಹಚ್ಚಿದ ಮೆಟುಗತ್ತಿ ಅಥವಾ ಹರಿತವಾದ ಚಾಕುವಿನಿಂದ ಈ ರೀತಿಯಾಗಿ ಇಬ್ಬಾಗವಾಗಿ ಮಾಡಿಕೊಳ್ಳಬೇಕು. ಕೈಗೆ ಸೊನೆಯು ತಾಗದಂತೆ ಎಚ್ಚರಿಕೆ ವಹಿಸಿಕೊಳ್ಳಬೇಕು. ಇದರ ಸುತ್ತಲೂ ತುಂಬ ಸೊನೆ ಬರುತ್ತೆ. ಆ ಸೊನೆ ಬಂದಿದ್ದನ್ನು ಈ ಪೇಪರ್ನಲ್ಲಿ ಒಮ್ಮೆ ಒರೆಸಿಕೊಂಡರೆ ಕೈಗೆ ಅಂಟುವುದು ಕಡಿಮೆ ಆಗುತ್ತೆ. ಹೀಗೆ ಪೇಪರ್ ಮಧ್ಯದಲ್ಲಿ ಇಟ್ಟುಕೊಂಡು ಅದನ್ನು ಈ ಚಾಕುವಿನಿಂದ ನಿಧಾನವಾಗಿ ಬಿಡಿಸಿದರೆ ಸಿಪ್ಪೆ ಸಹಿತ ಬೇಗನೆ ಮೇಲೆದ್ದು ಬರುತ್ತೆ. ಇದರ ಸೊನೆಯು ಮಕ್ಕಳಿಗೆ ತಾಗಿದರಂತೂ ಹುಣ್ಣಾಗುವ ಸಂಭವ ಇರುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳು ಇರುವಾಗ ಎಚ್ಚರಿಕೆ ವಹಿಸಬೇಕಾಗತ್ತೆ. ದೊಡ್ಡವರಿಗೂ ಇದರ ಸೊನೆ ತಾಗಿದರೆ ಚರ್ಮ ಸುಡುವ ಸಂಭವ ಇರುವುದರಿಂದ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಂಡೇ ನಾವು ಇದರ ಹಸಿ ಬೀಜವನ್ನು ಸುಲಿಯಬೇಕಾಗತ್ತೆ. ಇದರ ಹೊರ ಚರ್ಮವೂ ಅಷ್ಟೇ ಬಾಯಿಯನ್ನು ಸುಡುವ ಸಂಭವ ಇರುತ್ತೆ. ಹಾಗಾಗಿ ಹೊರಗಿನ ಸಿಪ್ಪೆಯನ್ನು ತೆಗೆದೇ ತಿನ್ನಬೇಕಾಗತ್ತೆ. ಹೀಗೆ ಎಚ್ಚರಿಕೆಯಿಂದ ಈ ಹಸಿ ಬೀಜವನ್ನು ಬಿಡಿಸಿ ತಿನ್ನಲು ಬಲು ರುಚಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಬೀಜವನ್ನು ಬಿಡಿಸಿಟ್ಟುಕೊಂಡು ಅದನ್ನು ಚಾಕುವಿನ ಸಹಾಯದಿಂದ ಇದರ ಸೊನೆಯು ತಾಗದಂತೆ ನಿಧಾನವಾಗಿ ಬಿಡಿಸಬೇಕಾಗತ್ತೆ. ನೋಡಿ, ಇದ ಈ ಸಿಪ್ಪೆಯ ಸುತ್ತಲೂ ಕತ್ತರಿಸಿದ ಭಾಗದಿಂದ ಎಣ್ಣೆಯಂತಹ ದ್ರವವು ಒಸರುತ್ತೆ. ಅದನ್ನು ಕಾಗದದಿಂದ ಒರೆಸಿಕೊಂಡು ಆಮೇಲೆ ನಾವು ಎಣ್ಣೆ ಹಚ್ಚಿದ ಕೈಯಿಂದ ನಿಧಾನವಾಗಿ ಬಿಡಿಸಬೇಕಾಗತ್ತೆ. ಹಸಿ ಬೀಜವು ಆದ್ದರಿಂದ ಬೇಗನೆ ಚೂರು ಚೂರಾಗುವ ಸಂಭವವಿರುತ್ತೆ. ಈ ರೀತಿಯಾಗಿ ಹಸಿ ಬೀಜವನ್ನೆಲ್ಲ ಬಿಡಿಸಿ ಕಾಗದದಲ್ಲಿ ಚೆನ್ನಾಗಿ ಒರೆಸಿಯೇ ಅದರ ಸಿಪ್ಪೆಯನ್ನು ತೆಗೆಯಬೇಕು. ನೋಡಿ, ಈ ಒಣಗಿದ ಹಸಿ ಬೀಜವನ್ನು ಬಿಡಿಸಿದ ನಂತರ ಇರುವ ಈ ಗೋಡಂಬಿಯ ಹೊರಗಿನ ಸಿಪ್ಪೆಯನ್ನು ಸಹ ಬಿಸಿಲಿನಲ್ಲಿ ಒಣಗಿಸಿಟ್ಟುಕೊಂಡರೆ, ಅಕ್ಕಿಯಲ್ಲಿ ಹಾಕಿಟ್ಟರೆ ಹುಳವು ಹತ್ತುವುದಿಲ್ಲ. ನೋಡಿ, ಈ ರೀತಿಯಾಗಿ ಸಿಪ್ಪೆಯನ್ನೆಲ್ಲ ಬಿಡಿಸಿದ ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಯಲು ಇಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿದ ನಂತರ ಈ ಬಿಡಿಸಿದ ಗೋಡಂಬಿಯನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿದರೆ ಆಮೇಲೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಕುದಿದರೆ ಸಾಕಾಗುತ್ತೆ. ಹಸಿ ಶೇಂಗಾವನ್ನು ಬೇಯಿಸಿದಂತೆಯೇ ಇದನ್ನು ತಿನ್ನೋಕ್ಕೆ, ಹಸಿಯಾಗಿಯೂ ತಿನ್ನೋಕ್ಕೂ ರುಚಿಯಾಗುತ್ತೆ. ಈ ರೀತಿ ಉಪ್ಪನ್ನು ಹಾಕಿ ಬೇಯಿಸಿಯೂ ತಿನ್ನೋಕ್ಕೆ ತುಂಬ ರುಚಿಯಾಗುತ್ತೆ. ಅಡುಗೆಗಳಲ್ಲಿ, ಪಾಯಸ ಮಾಡೋಕ್ಕೆ ಇತ್ಯಾದಿಗಳಲ್ಲಿಯೂ ಈ ಹಸಿ ಗೋಡಂಬಿಯನ್ನು ಬಳಸುತ್ತಾರೆ. ಈ ಖುಷಿಯ ವಿಷಯವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಈ ಬೇಯಿಸಿದ ಗೋಡಂಬಿಯಿಂದ ಸಿಪ್ಪೆಯನ್ನು ಇನ್ನೂ ಸುಲಭವಾಗಿ ಬಿಡಿಸೋಕೆ ಬರುತ್ತೆ. ಹಸಿಯಾಗಿರುವಾಗ ಸ್ವಲ್ಪವೇ ತೆಗೆದರೂ ಆಮೇಲೂ ತೆಗೆಯೋಕೆ ಬರುತ್ತೆ. ಈ ಉಪ್ಪು ಹಚ್ಚಿದ ಬೇಯಿಸಿದ ಸ್ವಲ್ಪವೇ ಬೇಯಿಸಿದ ಗೋಡಂಬಿಯು ತುಂಬ ರುಚಿಯಾಗಿರುತ್ತೆ. ನಿಮಗೂ ಹಸಿ ಗೋಡಂಬಿ ಸಿಕ್ಕರೆ ಈ ರೀತಿಯಾಗಿ ಮಾಡಿ ತಿನ್ನಿ. ಹಾಗೆಯೇ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ಹಸಿ ಗೋಡಂಬಿಯನ್ನು ಬಿಡಿಸುವ ವಿಧಾನವು ಬೇರೆ ರೀತಿಯದಿದ್ದರೆ ಅದನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಈ ಹಸಿ ಗೋಡಂಬಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ. ಹಾಗೆಯೇ ನೋಡೋಕ್ಕೆ ಪುಟ್ಟ ವಿಷಯವಾದರೂ ಇಂತಹ ವಿಷಯಗಳನ್ನು ಹಂಚಿಕೊಂಡರೆ ಮುಂದಿನ ಪುಟ್ಟ ಮಕ್ಕಳಿಗೆ ಇದರ ಅನುಭವವು ಬರುತ್ತೆ. ಬೆಂಗಳೂರಿನಂಥ ಸಿಟಿಯಲ್ಲಿ ಇಂತಹ ಹಸಿ ಗೋಡಂಬಿಯನ್ನು ನೋಡೋಕ್ಕೆ ಸಿಗೋದೂ ಇಲ್ಲ. ಹಾಗಾಗಿ ಹಂಚಿಕೊಂಡಿದ್ದೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ಧನ್ಯವಾದಗಳು.